ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.
ಭಾರತ್ ಮಾತಾ ಕಿ. ಈ ದೇಶ ಕಂಡ ಅಪ್ರ ಅಪ್ರ ಅಪ್ರತಿಮ ನಾಯಕರು, ವಿಶ್ವ ನಾಯಕರು, ಭಾರತ್ ಮಾತಾ ಕಿ. ಈ ದೇಶ ಕಂಡ ಅಪ್ರ ಅಪ್ರ ಅಪ್ರತಿಮ ನಾಯಕರು, ವಿಶ್ವ ನಾಯಕರು, ನಮ್ಮೆಲ್ಲರ ಹೃದಯ ಸಾಮ್ರಾಟರು, ಸನ್ಮಾನ್ಯ ಭಾರತದ ಪ್ರಧಾನಮಂತ್ರಿಗಳು ಆಗಿರುವಂತ ಪರಮ ಆದರ್ಶ
ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಘನತೆವೆತ್ತ ಪ್ರಧಾನಮಂತ್ರಿಗಳಿಗೆ ಗಿರೀಶ್ ಪಟೇಲ್ ರವರು ಸ್ವಾಗತವನ್ನ ಕೋರ್ತಾರೆ.
ಭಾರತ್ ಮಾತಾ ಕಿ. ಈ ದೇಶ ಕಂಡ ಅಪ್ರ ಅಪ್ರ ಅಪ್ರತಿಮ ನಾಯಕರು, ವಿಶ್ವ ನಾಯಕರು, ನಮ್ಮೆಲ್ಲರ ಹೃದಯ ಸಾಮ್ರಾಟರು, ಸನ್ಮಾನ್ಯ ಭಾರತದ ಪ್ರಧಾನಮಂತ್ರಿಗಳು ಆಗಿರುವಂತ ಪರಮ ಆದರ್ಶ
ಗೌರವಿಸೋದ್ರ ಮುಖಾಂತರ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ, ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಘನತೆವೆತ್ತ ಪ್ರಧಾನಮಂತ್ರಿಗಳು ಸ್ವೀಕಾರ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಭಾರತ್ ಮಾತಾ ಕಿ. ಈ ದೇಶ ಕಂಡ ಅಪ್ರ ಅಪ್ರ ಅಪ್ರತಿಮ ನಾಯಕರು, ವಿಶ್ವ ನಾಯಕರು, ನಮ್ಮೆಲ್ಲರ ಹೃದಯ ಸಾಮ್ರಾಟರು, ಸನ್ಮಾನ್ಯ ಭಾರತದ ಪ್ರಧಾನಮಂತ್ರಿಗಳು ಆಗಿರುವಂತ ಪರಮ ಆದರ್ಶ
ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಘನತೆವೆತ್ತ ಪ್ರಧಾನಮಂತ್ರಿಗಳಿಗೆ ಗಿರೀಶ್ ಪಟೇಲ್ ರವರು ಸ್ವಾಗತವನ್ನ ಕೋರ್ತಾರೆ.
ಭಾರತ್ ಮಾತಾ ಕಿ.
ಈ ದೇಶ ಕಂಡ ಅಪ್ರ ಅಪ್ರ ಅಪ್ರತಿಮ ನಾಯಕರು, ವಿಶ್ವ ನಾಯಕರು, ನಮ್ಮೆಲ್ಲರ ಹೃದಯ ಸಾಮ್ರಾಟರು, ಸನ್ಮಾನ್ಯ ಭಾರತದ ಪ್ರಧಾನಮಂತ್ರಿಗಳು ಆಗಿರುವಂತ ಪರಮ.